ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗ ಅದೆಷ್ಟೋ ಮಂದಿಗೆ ಬದುಕು ಕಟ್ಕೊಟ್ಟಿದೆ. ಏನೂ ಇಲ್ಲದೆ ಬಂದವರು ಇವತ್ತು ಏನೇನೋ ಆಗಿ ಹೋಗಿದ್ದಾರೆ. ಸಣ್ಣ ರೋಲ್ ಸಿಕ್ಕರೆ ಸಾಕಪ್ಪ, ಹೇಗೋ ಜೀವನ ನಡೆಯುತ್ತೆ ಅಂದ್ಕೊಂಡವರು ದೊಡ್ಡ ದೊಡ್ಡ ಸ್ಟಾರ್ ಆಗಿದ್ದಾರೆ. ಸ್ಟಾರ್ ಆಗಬೇಕು ಅಂತ ಅಂದ್ಕೊಂಡು ಬಂದವರು ಹೇಳ ಹೆಸರಿಲ್ಲದಂತೆ ಹೋಗಿದ್ದಾರೆ. ಇಲ್ಲಿ ಕೋಟಿ ಸಂಪಾದಿಸಿದವರು ಇದ್ದಾರೆ, ಕೋಟಿ ಕೋಟಿ ಕಳ್ಕೊಂಡವರು ಇದ್ದಾರೆ. ಹೀಗಾಗಿಯೇ ಅಲ್ವಾ ಬಣ್ಣದ ಬದುಕನ್ನ ಮಾಯಾಲೋಕ ಅನ್ನೋದು. ಅದೆಲ್ಲ ಇರಲಿ, ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ರಾಜಿ ಉರ್ಫ್ ರಾಜೇಶ್ವರಿ ಅಂದಾಕ್ಷಣ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ನೋಡೋರ ಕಣ್ಮುಂದೆ ಬರೋದೇ ವಿಲನ್ ಪಾತ್ರಧಾರಿ. ಅದರಲ್ಲೂ ರಾಜೇಶ್ವರಿ ಅಂದಾಕ್ಷಣ ಈ ಪಾತ್ರವೇ ಹಾದು ಹೋಗುವಷ್ಟರ ಮಟ್ಟಿಗೆ ರಾಜಿ ತಮ್ಮ ಪಾತ್ರಕ್ಕೆ ಜೀವ ತುಂಬಿದ್ರು. ಇವರ ನಿಜವಾದ ಹೆಸರು ಹಂಸ ನಾರಾಯಣ ಸ್ವಾಮಿ. ಮದುವೆಗೂ ಮೊದಲು ಇದ್ದಿದ್ದು ಹಂಸ ಪ್ರತಾಪ್. ಆತ್ಮೀಯರೇ, ನಟಿ ಹಂಸಾರನ್ನ ದಶಕಗಳಿಂದ ನೋಡ್ಕೊಂಡು ಬಂದಿರೋ ಪ್ರೇಕ್ಷಕರಿದ್ದಾರೆ. ಇವರ ಸಿನಿಮಾ ಹಾಗೂ ಸೀರಿಯಲ್ ಜರ್ನಿ ಬಗ್ಗೆ ತಿಳಿದವರಿದ್ದಾರೆ. ಆದರೆ ಇವರ ರಿಯಲ್ ಬದುಕಿನ ಬಗ್ಗೆ ಬಹಳ ಮಂದಿಗೆ ಗೊತ್ತಿಲ್ಲ. ಸಿನಿಮಾ ರಂಗದಲ್ಲಿ ಏನೆಲ್ಲ ಕಷ್ಟ ಅನುಭವಿಸಿದ್ರು, ಒಂದೇ ಒಂದು ಸ್ವಿಮ್ ಸೂಟ್ನಿಂದಾಗಿ ಸಿನಿಮಾವನ್ನೇ ಬಿಟ್ರ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಹಂಸ ಕಿರುತೆರೆಯಲ್ಲಿ ಹೆಸರು ಮಾಡಿದ್ದಕ್ಕಿಂತ ಬಿಗ್ ಬಾಸ್ಗೆ ಬಂದ ಮೇಲೆ ಫೇಮಸ್ ಆಗಿದ್ದೇ ಜಾಸ್ತಿ. ಬಿಗ್ ಬಾಸ್ ಮನೆಯಲ್ಲಿ ಇದ್ದಿದ್ದು 2-3 ವಾರ ಆದರೂ ಹಂಸಾಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಹುಟ್ಕೊಂಡಿದ್ರು. ಇಡೀ ಕರ್ನಾಟಕ ಗುರುತಿಸುವಂತಾಗಿತ್ತು. ಆದರೆ ಅದೇನೋ ಗೊತ್ತಿಲ್ಲ, ಬಿಗ್ ಬಾಸ್ಗಾಗಿ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನ ಬಿಟ್ಟು ಬಂದಿದ್ರು. ಅವತ್ತು ಅರ್ಧದಲ್ಲೇ ಸೀರಿಯಲ್ ಬಿಟ್ಟು ಬಂದವರಿಗೆ ಮತ್ಯಾಕೋ ಸೀರಿಯಲ್ನಲ್ಲಿ ಚಾನ್ಸ್ ಸಿಕ್ಕಿಲ್ಲ. ಹೀಗಾಗಿಯೇ ಬಿಗ್ ಬಾಸ್ಗೆ ಹೋಗಿ ಹಂಸ ತಪ್ಪು ಮಾಡಿದ್ರ ಅಂತ ಹಲವರು ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಆದರೆ ಸುದೀಪ್ ಅವರ ಅಳಿಯನ ಸಿನಿಮಾದಲ್ಲಿ ನಟಿ ಹಂಸಾಗೆ ಅತ್ಯುತ್ತಮ ಪಾತ್ರವೇ ಸಿಕ್ಕಿದೆ. ಆತ್ಮೀಯರೇ, ನಟಿ ಹಂಸ ಅವರ ಬಣ್ಣದ ಬದುಕೇ ರೋಚಕ. ನಟಿ ಹಂಸಾಗೆ ಚಿಕ್ಕಂದಿನಿಂದಲೂ ನಟನೆ, ಮಾಡ್ಲಿಂಗ್ ಅಂದರೆ ತುಂಬಾನೇ ಕ್ರೇಜ್. ಹೀಗಾಗಿ ಕಾಲೇಜು ದಿನಗಳಲ್ಲೇ ಆಗಾಗ ಮಾಡ್ಲಿಂಗ್ ಮಾಡ್ತಾ ಇದ್ರು. ತಾವೂ ಕೂಡ ಸಿನಿಮಾ ರಂಗ ಸೇರಬೇಕು ಅನ್ನೋ ಕನ್ಸು ಕಂಡಿದ್ರು. ಆದರೆ ಯಾವುದೇ ನಟನಾ ತರಬೇತಿಗೆ ಹೋಗಿರಲಿಲ್ಲ. ಹೀಗೆ ಸ್ಕೂಲು ಕಾಲೇಜಿನಲ್ಲಿ ನಡೆಯೋ ಕಾರ್ಯಕ್ರಮದಲ್ಲೇ ತಮ್ಮ ಅಭಿನಯವನ್ನ ಪಳಗಿಸಿಕೊಂಡಿದ್ರು. ಹೀಗೆ ಮಾಡ್ಲಿಂಗ್ ಮಾಡ್ತಾ ಇದ್ದಾಗ ಯಾರೋ ಒಬ್ರು ಸಿನಿಮಾದ ಆಡಿಷನ್ ಇದೆ, ನೀವು ಹೋಗೋದಾದ್ರೆ ನೋಡಿ ಅಂತ ಹೇಳಿದ್ರಂತೆ. ಹೀಗಾಗಿ ಒಂದು ಚಾನ್ಸ್ ನೋಡೋಣ ಅಂತ ಹಂಸ ಕೂಡ ಹೋಗ್ತಾರೆ. ಮೊದಲು ಹೋದ ಆಡಿಷನ್ ಮೊದಲ ಸಿನಿಮಾದಲ್ಲೇ ಸೆಲೆಕ್ಟ್ ಆಗ್ತಾರೆ. ಆಂತರ್ಯ ಅನ್ನೋ ಸಿನಿಮಾದಲ್ಲಿ ಸೆಕೆಂಡ್ ಹೀರೋಯಿನ್ ಆಗಿ ಕಾಣಿಸಿಕೊಂಡ್ರು. ಮೂಲಕ ಬಣ್ಣದ ಬದುಕಿಗೆ ಅಧಿಕೃತವಾಗಿ ಕಾಲಿಡ್ತಾರೆ. ಆತ್ಮೀಯರೇ, ಅದೃಷ್ಟ ಇದ್ರೆ ಹೇಗೆ ಹುಡ್ಕೊಂಡು ಬರುತ್ತೆ ನೋಡಿ. ಹಂಸ ಅಭಿನಯಿಸಿದ ಸಿನಿಮಾದ ಅಸಿಸ್ಟೆಂಟ್ ಡೈರೆಕ್ಟರ್ ಒಬ್ರು ಕಿರುತೆರೆಯ ದಾರಿ ತೋರಿಸ್ಕೊಡ್ತಾರೆ. ಕನ್ನಡದಲ್ಲಿ ಹೊಸದೊಂದು ಸೀರಿಯಲ್ ಶುರುವಾಗ್ತಾ ಇದೆ, ಅದರಲ್ಲಿ ಅಭಿನಯಿಸೋದಾದ್ರೆ ನೋಡಿ ಅಂತಾರೆ. ಅವಕಾಶಗಳೇ ಹುಡ್ಕೊಂಡು ಬಂದಾಗ ಯಾರು ಬೇಡ ಅಂತಾರೆ ಹೇಳಿ. ಹೀಗಾಗಿ ಸೀರಿಯಲ್ಗೂ ಓಕೆ ಅಂತಾರೆ. ಮೊದಲ ಬಾರಿಗೆ ಅರ್ಧ ಸತ್ಯ ಅನ್ನೋ ಸೀರಿಯಲ್ ಮೂಲಕ ಟಿವಿಯಲ್ಲಿ ಕಾಣಿಸ್ಕೊಳ್ತಾರೆ.
ಇದರ ಮಧ್ಯೆ ಸಿನಿಮಾಗಳಲ್ಲೂ ನಟಿಸ್ತಾ ಇರ್ತಾರೆ. ಆದರೆ ಯಾಕೋ ಸಿನಿಮಾ ಇಷ್ಟ ಆಗಲಿಲ್ಲ. ಬಂದ ಪಾತ್ರಗಳು ಹಾಗಿದ್ವೋ, ಆಯ್ಕೆ ಮಾಡ್ಕೊಳ್ತಾ ಇದ್ದ ಪಾತ್ರಗಳು ಹಾಗಿದ್ವೋ ಗೊತ್ತಿಲ್ಲ. ಹೀಗಾಗಿ ಸಿನಿಮಾ ಲೋಕ ಬೇಡ ಅನ್ಸೋದಕ್ಕೆ ಶುರುವಾಯಿತು. ಸಿನಿಮಾದಲ್ಲಿ ಹೊಸಬ್ರು ಅಂತ ಗೊತ್ತಾದಾಗ ಎಕ್ಸ್ಪೋಸ್ ಮಾಡಿಸೋದಕ್ಕೆ ತುಂಬ ಟ್ರೈ ಮಾಡ್ತಾರೆ. ಇದೊಂದು ಆರೋಪ ಹಿಂದೂ ಇದೆ, ಈಗಲೂ ಇದೆ. ಆದರೆ ಇದು ನಟಿ ಹಂಸಾಗೆ ಹೊಸದಾಗಿತ್ತು. ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದವರು. ಅದರಲ್ಲೂ ಅವರ ತಂದೆಗೆ ಮಗಳು ನಟಿಸೋದು ಇಷ್ಟ ಇರಲಿಲ್ಲ. ಹೀಗಿದ್ರು ಅಪ್ಪನನ್ನ ತುಂಬಾ ಒತ್ತಾಯ ಮಾಡಿ ಬಣ್ಣದ ಬದುಕು ಕಟ್ಟಿಕೊಳ್ತಾ ಇದ್ರು. ಈ ಹೊತ್ತಲ್ಲೇ ಸುಪಾರಿ ಅನ್ನೋ ಸಿನಿಮಾದಲ್ಲಿ ಸ್ವಿಮ್ಮಿಂಗ್ ಸೂಟ್ ಹಾಕಬೇಕಿರುತ್ತೆ. ಆದರೆ ತುಂಡುಡುಗೆ ಹಾಕೋದು ಹಂಸ ಅವರಿಗೆ ಇಷ್ಟ ಇರೋದಿಲ್ಲ. ಆದರೆ ಆ ಸಿನಿಮಾದ ಸಾಂಗ್ ಒಂದಕ್ಕೆ ಆ ಥರದ ಡ್ರೆಸ್ ಅಗತ್ಯ ಇರುತ್ತೆ. ನೀವು ಇದೇ ಕ್ಷೇತ್ರದಲ್ಲಿ ಮುಂದುವರಿಬೇಕು ಅಂದರೆ ಇದನ್ನೆಲ್ಲ ಮಾಡಲೇಬೇಕು ಅಂತ ಹಲವರು ಹೇಳಿದ್ರಿಂದ ಇಲ್ಲದ ಮನಸ್ಸಿಂದ ಸ್ವಿಮ್ಮಿಂಗ್ ಸೂಟ್ನಲ್ಲಿ ಕಾಣಿಸಿಕೊಂಡ್ರು. ಕೊನೆಗೆ ಅವತ್ತೇ ಅಂದ್ಕೊಂಡ್ರಂತೆ, ಸಿನಿಮಾ ರಂಗ ನನಗಲ್ಲ ಅಂತ. ಆತ್ಮೀಯರೇ, ಅದರಲ್ಲೂ ನಟಿ ಹಂಸ ವಿಷಯದಲ್ಲಿ ಸೀರಿಯಲ್ ಮಾಡಿದಾಗ ಸಿಕ್ಕಂತ ಪ್ರಶಂಸೆ ಸಿನಿಮಾ ಮಾಡಿದಾಗ ಸಿಕ್ಕಿರಲಿಲ್ಲ. ಎಸ್ ನಾರಾಯಣ್ ನಿರ್ದೇಶನದ ಚಂದ್ರಿಕಾ ಅನ್ನೋ ಸೀರಿಯಲ್ ಆಗ ಸಿಕ್ಕಾಪಟ್ಟೆ ಹಿಟ್ಟಾಗಿತ್ತು. ಈ ಸೀರಿಯಲ್ನಲ್ಲಿ ಚಂದ್ರಿಕಾ ಮುಖ್ಯ ಪಾತ್ರಧಾರಿಯಾಗಿ ನಟಿಸಿದ್ರು. ಈ ಸೀರಿಯಲ್ ನಟಿ ಹಂಸಾಗೆ ದೊಡ್ಡ ಹೆಸರು ತಂದುಕೊಡ್ತು. ಇದರ ಮಧ್ಯೆ ರಿಯಾಲಿಟಿ ಶೋಗಳಲ್ಲೂ ಕಾಣಿಸಿಕೊಂಡ್ರು. ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ಕುಣಿಯೋಣ ಬಾರ ಡ್ಯಾನ್ಸಿಂಗ್ ಶೋನಲ್ಲೂ ಸ್ಪರ್ಧಿಯಾಗಿ ಜಾದೂ ಮಾಡಿದ್ರು. ಹೀಗೆ ನಟಿ ಹಂಸ ಎಲ್ಲ ಕ್ಷೇತ್ರದಲ್ಲೂ ತಮ್ಮ ಛಾಪು ಮೂಡಿಸಿದ್ರು. ಆದರೆ ಸುಪಾರಿ ಸಿನಿಮಾ ಆದಮೇಲೆ ಮತ್ತೆ ಸಿನಿಮಾ ಮಾಡಿರಲಿಲ್ಲ. ವರ್ಷ ತುಂಬ ಸೀರಿಯಲ್ ಲೋಕದಲ್ಲೇ ಉಳಿದು ಬಿಟ್ರು. ಮತ್ತೆ ಸಿನಿಮಾಗೆ ಅಂತ ಬಂದಿದ್ದು ಯೋಗರಾಜ್ ಭಟ್ ನಿರ್ದೇಶನದ ಡ್ರಾಮಾ ಸಿನಿಮಾದಲ್ಲಿ. ಈ ಸಿನಿಮಾದಲ್ಲಿ ಬೆಣ್ಣೆ ಶಾಂತಮ್ಮ ಪಾತ್ರ ಈಗಲೂ ನೆನೆಸಿಕೊಳ್ಳೋರಿದ್ದಾರೆ. ಈ ಸಿನಿಮಾದಲ್ಲಿನ ಬೆಣ್ಣೆ ಶಾಂತಮ್ಮ ಪಾತ್ರವನ್ನ ಈಗಲೂ ನೆನೆಸ್ಕೊಳ್ಳೋರಿದ್ದಾರೆ. ಈಗಲೂ ಇವರನ್ನ ಹಲವರು ಬೆಣ್ಣೆ ಶಾಂತಮ್ಮ ಅಂತಾನೆ ಕರೀತಾರೆ. ಬಳಿಕ ರಾಜಾ ಹುಲಿ, ಮಾಸ್ಟರ್ ಪೀಸ್, ಹೀಗೆ ಒಂದಿಷ್ಟು ಸಿನಿಮಾದಲ್ಲಿ ಸಪೋರ್ಟಿವ್ ಕ್ಯಾರೆಕ್ಟರ್ ಆಗಿ ಕಾಣಿಸಿಕೊಂಡ್ರು. ಗಂಡ, ಮಗ, ಹಂಸ, ಮೂರೇ ಜನರ ಸಂಸಾರ ಇವರದ್ದು. ಬಣ್ಣದ ಬದುಕಲ್ಲಿ ಇಷ್ಟು ವರ್ಷ ಇದ್ರು ಒಂದೇ ಒಂದು ಸಣ್ಣ ಕಪ್ಪು ಚುಕ್ಕೆ ಇಟ್ಕೊಂಡಿಲ್ಲ, ಒಂದೇ ಒಂದು ಕಾಂಟ್ರವರ್ಸಿ ಮಾಡ್ಕೊಂಡಿಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.